ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ yashaayu ayurveda ಈ ಚಾನೆಲ್ಗೆ ಸ್ವಾಗತ. ನೀವು ನೋಡ್ತಾನೆ ಇದ್ದೀರಾ, ಇತ್ತೀಚೆಗೆ ಎಲ್ಲ ಕಡೆ ಸಕ್ಕರೆ ಕಾಯಿಲೆ, ಮಧುಮೇಹ ಅನ್ನೋದು ತುಂಬಾನೇ ಜಾಸ್ತಿ ಆಗ್ತಿದೆ. ಹಾಗಾಗಿ ನಾವು ಈ ಅಂದ್ರೆ ಆಯುರ್ವೇದದಲ್ಲಿ ಯಾವ ಒಂದು ಮನೆಯಲ್ಲೇ ಉಪಯೋಗಿಸುವಂತಹ ಒಂದು ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡಿಕೊಂಡು ಒಂದು ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನ ನೋಡೋಣ.
ಅಟ್ಲೀಸ್ಟ್ ಸಕ್ಕರೆ ಕಾಯಿಲೆನ
ಇದಕ್ಕೆ ಬೇಕಾಗಿರೋದಂದ್ರೆ ನಾನಿವತ್ತು ಹೇಳ್ತಿರೋದು ಮೆಂತ್ಯ ಕಾಳುಗಳು. ಈ ಮೆಂತ್ಯ ಕಾಳುಗಳನ್ನ ನಾವು ರಾತ್ರಿ ಒಂದ್ ಚಮಚ ಮೆಂತ್ಯ ಕಾಳನ್ನ ಒಂದ್ ಲೋಟ ನೀರನ್ನ ನೆನೆಸಿರ್ತೀವಲ್ಲ, ಆ ನೀರನ್ನ ಕುಡಿಯೋದ್ರಿಂದ ಮತ್ತೆ ಮೆಂತ್ಯ ಕಾಳನ್ನ ಅಗದು ತಿನ್ನೋದ್ರಿಂದ ರಕ್ತದಲ್ಲಿ ನಮ್ಗೆ ಸಕ್ಕರೆ ಅಂಶನ ನಾವು ತಡೆಗಟ್ಬೋದು, ಅಂದ್ರೆ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನ ಈ ಒಂದು ಆಯುರ್ವೇದದಲ್ಲಿ ನಾವು ನೋಡ್ಬೋದು.
ಮೆಂತ್ಯ ಕಾಳಲ್ಲಿ
ನೀವು ಕೂಡ ಇದನ್ನ ಟ್ರೈ ಮಾಡಿ. ಮತ್ತೆ ಇನ್ನೂ ಹೆಚ್ಚಿನ ಆರೋಗ್ಯಕರ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ಇನ್ನೂ ಫಾಲೋ ಮಾಡ್ತಿಲ್ಲ ಅಂದ್ರೆ ಈಗಲೇ ಹೋಗಿ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching.